ರಾಜ್ಯದಲ್ಲಿ ದಿನೇ ದಿನೇ ಹೆಚ್ಚಾಗ್ತಾನೇ ಇದೆ ಹೃದಯಾಘಾತದ ಒಂದೊಂದೇ ಪ್ರಕರಣಗಳು. ಹೃದಯಾಘಾತದ ಕುರಿತು ತಾಂತ್ರಿಕ ಸಲಹಾ ಸಮಿತಿ ವರದಿಯ ಸಲ್ಲಿಸುವಂತ ಸಾಧ್ಯತೆ ಇದೆ. ಸರ್ಕಾರಕ್ಕೆ ವರದಿ ಸಲ್ಲಿಕೆಯನ್ನ ಮಾಡಲಿದ್ದಾರೆ ತಜ್ಞರು. ರಾಜ್ಯದಲ್ಲಿ ಹೆಚ್ಚಾಗ್ತಿರುವ ಹೃದಯಾಘಾತದ ಕುರಿತು ತಾಂತ್ರಿಕ ಸಲಹಾ ಸಮಿತಿ ವರದಿಯ ಸಾಧ್ಯತೆ ಇದೆ. ಸರ್ಕಾರಕ್ಕೆ ವರದಿಯನ್ನ ಸಲ್ಲಿಕೆಯನ್ನ ಮಾಡಲಿದ್ದಾರೆ ತಜ್ಞರು. ಸರ್ಕಾರಕ್ಕೆ ತಜ್ಞರು ಕೊಟ್ಟಿರುವಂತಹ ಸಲಹೆಗಳು ಯಾವ್ಯಾವುದು? ಹೃದಯಾಘಾತದ ಸಾವು ನಿಯಂತ್ರಣಕ್ಕೆ ತಜ್ಞರ ಸಲಹೆ ಏನಿದೆ? ಸರ್ಕಾರಕ್ಕೆ ಸಲ್ಲಿಕೆಯಾಗಿರುವಂತಹ ವರದಿಯಲ್ಲಿ ಏನಿದೆ ಅನ್ನೋದೇ ಪ್ರಶ್ನೆಯಾಗಿದೆ. ಕೋವಿಡ್ ಬಂದು ಹೋದ ಈ 3 ವರ್ಷದ ಬಳಿಕ ಹೃದಯ ಸಮಸ್ಯೆ ಹೆಚ್ಚಾಗ್ತಿದೆ. ನಿದ್ರಾಹೀನತೆ, ಸುಸ್ತು, ಉಸಿರಾಟದ ಸಮಸ್ಯೆ, ಅತಿಯಾದ ಬೊಜ್ಜು, ಈಗ ಹೃದಯದ ಕಾರ್ಯಕ್ಷಮತೆ ಕಡಿಮೆಯಾಗಿರುವಂತಹ ಬಗ್ಗೆ ಉಲ್ಲೇಖ ಆಗಿರೋದು ಗೊತ್ತಾಗ್ತಿದೆ. 15 ವರ್ಷದೊಳಗಿನ ಶಾಲಾ ಮಕ್ಕಳಿಗೆ ಇನ್ನು ಸ್ಕ್ರೀನಿಂಗ್ ಮಾಡುವಂತೆ ಸಲಹೆಯನ್ನ ಕೊಟ್ಟಿದ್ದಾರೆ. ಎಲ್ಲಾ ಶಾಲಾ ಮಕ್ಕಳನ್ನ ಹೃದಯದ ತಪಾಸಣೆಗೆ ಒಳಪಡಿಸುವಂತೆ ಸಲಹೆಯನ್ನ ಈಗಾಗಲೇ ವರದಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ಇನ್ನು ವಿದ್ಯಾರ್ಥಿಗಳ ಪಠ್ಯಕ್ರಮದಲ್ಲೂ ಕೂಡ ಹೃದಯಾಘಾತದ ವಿಚಾರವನ್ನ ಅಳವಡಿಸುವಂತೆ ಸಲಹೆ ನೀಡಿದ್ದಾರೆ. ಕಡ್ಡಾಯವಾಗಿ ಸಾರ್ವಜನಿಕ ಸ್ಥಳದಲ್ಲಿ ಧೂಮಪಾನವನ್ನ ಬ್ಯಾನ್ ಮಾಡಬೇಕು, ಆ ಬಗ್ಗೆಯೂ ಕೂಡ ಸಲಹೆಯನ್ನ ಕೊಟ್ಟಿದ್ದಾರೆ. ಹೃದಯಾಘಾತ ಹಾಗೂ ಸಮಸ್ಯೆಗಳ ಬಗ್ಗೆ ರಿಜಿಸ್ಟರ್ ಅನ್ನ ಶುರು ಮಾಡಬೇಕು. ಹೃದಯಾಘಾತದಿಂದ ಮೃತಪಟ್ಟವರ ಮರಣೋತ್ತರ ಪರೀಕ್ಷೆಯನ್ನ ಮಾಡಲೇಬೇಕು. ಜಿಲ್ಲಾ ಆಸ್ಪತ್ರೆಗಳಲ್ಲಿ ಹೃದಯಕ್ಕೆ ಸಂಬಂಧಪಟ್ಟಂತ ಔಷಧಗಳ ಸಂಗ್ರಹವನ್ನ ಮಾಡಿಕೊಳ್ಳಬೇಕು. ಇನ್ನು ಸ್ಟೆಮಿ ಯೋಜನೆಯನ್ನ ಎಲ್ಲ ತಾಲೂಕುಗಳಿಗೂ ಕೂಡ ವಿಸ್ತರಣೆ ಮಾಡುವಂತೆ ಸಲಹೆ ಕೊಟ್ಟಿದ್ದಾರೆ. ತಾಲೂಕು ಆಸ್ಪತ್ರೆಗಳಿಗೆ ಕಾರ್ಡಿಯಾಲಜಿಸ್ಟ್ ವೈದ್ಯರ ನೇಮಕವನ್ನ ಮಾಡುವಂತೆ ಸಲಹೆಯನ್ನ ಕೊಡಲಾಗಿದೆ ಅನ್ನೋದು ಗೊತ್ತಾಗ್ತಿದೆ. ಈ ಮೂಲಕವಾಗಿ ತಜ್ಞರ ವರದಿ ಏನಿದೆ, ರಾಜ್ಯದಲ್ಲಿ ಒಂದಲ್ಲ ಎರಡಲ್ಲ ಸರಣಿ ಸರಣಿಯಾಗಿ ಹೃದಯಾಘಾತಕ್ಕೆ, ಅದು ಕೂಡ ಯಂಗ್ ಏಜಲ್ಲೇ ಚಿಕ್ಕ ಚಿಕ್ಕ ವಯಸ್ಸಿನಲ್ಲೇ ಮೃತಪಟ್ಟಿರುವಂತಹ ಸಂಖ್ಯೆಗಳು ಎಲ್ಲರನ್ನ ಬೆಚ್ಚಿ ಬೀಳಿಸಿತ್ತು. ಅದರ ಜೊತೆಯಲ್ಲಿ ಈಗ ಅದರಲ್ಲಿ ಯಾವೆಲ್ಲ ಸಲಹೆಗಳನ್ನ ಕೊಟ್ಟಿದ್ದಾರೆ ಅನ್ನೋದು ಹಲವು ಪ್ರಶ್ನೆ ಇದೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಮೆಟ್ರೋ ರಿಪೋರ್ಟರ್ ಚರಣ್. ದೂರವಾಣಿ ಸಂಪರ್ಕದಲ್ಲಿ ನಮ್ಮ ಜೊತೆ ಜಾಯ್ನ್ ಆಗ್ತಿದ್ದಾರೆ. ಚರಣ್, ಈಗಾಗಲೇ ರಾಜ್ಯದಲ್ಲಿ ಹೃದಯಾಘಾತದ ಪ್ರಕರಣಗಳು ಒಂದಲ್ಲ ಎರಡಲ್ಲ ಅಂಕಿಅಂಶಗಳು ಏರಿಕೆ ಆಗ್ತಾ ಇದೆ. ಜೊತೆಯಲ್ಲಿ ವರದಿಯನ್ನ ಯಾವಾಗ ಸಲ್ಲಿಕೆ ಮಾಡ್ತಾರೆ, ಯಾವೆಲ್ಲ ಸಲಹೆ ಕೊಟ್ಟಿದ್ದಾರೆ, ಏನೆಲ್ಲ ಅಪ್ಡೇಟ್ಸ್ ಇದೆ ಚರಣ್?
ಎಸ್ ಅಖಿಲೇಶ್, ಪ್ರಮುಖವಾಗಿ ಇಂದು ಅಥವಾ ನಾಳೆ ಅಥವಾ ನಾಡಿದ್ದು ಸಿಎಂ ಗೆ ಈ ಒಂದು ತಾಂತ್ರಿಕ ಸಮಿತಿ ವರದಿಯನ್ನ ನೀಡಲಿಕ್ಕಿರುವಂತದ್ದು. ಹಾಸನದ ಈ ಒಂದು ಸಾಲು ಸಾಲು ಹೃದಯಾಘಾತ ಬಳಿಕ ಒಂದಿಷ್ಟು ಸಮಿತಿಯನ್ನ ರಚನೆ ಮಾಡಿಕೊಂಡು ಸುಮಾರು ಒಂದು ಸಮಿತಿಯಲ್ಲಿ 12ರಷ್ಟು ತಜ್ಞ ವೈದ್ಯರನ್ನ ನೇಮಕವನ್ನ ಮಾಡಿಕೊಂಡು ಜಯದೇವ ಆಸ್ಪತ್ರೆಯ ನಿರ್ದೇಶಕರನ್ನ ಪ್ರಮುಖರನ್ನ ಕೈಗೆ ಒಂದು ಮಾಡಿ ಈ ಒಂದು ಸಮಿತಿಯನ್ನ ರಚನೆ ಮಾಡಿರುವಂತದ್ದು. ಈ ಒಂದು ಸಮಿತಿ ಪ್ರಾಥಮಿಕ ವರದಿಯನ್ನ ಬಿಟ್ಟಿತ್ತು. ಆ ಒಂದು ಪ್ರಾಥಮಿಕ ವರದಿಯಲ್ಲಿ ಡಯಾಬಿಟಿಸ್ ಮತ್ತೆ ಬೊಜ್ಜು ಈ ಒಂದು ಪ್ರಕರಣಗಳು ಸಂಬಂಧಿಸಿದಂತೆ ಒಂದಿಷ್ಟು ಸಲಹೆ ಸೂಚನೆಗಳನ್ನ ನೀಡಿತ್ತು. ಅದಾದ ಬಳಿಕ ಇವತ್ತು ಅಂತಿಮ ಹಂತದ ವರ್ಚುವಲ್ ಮೀಟಿಂಗ್ ಅನ್ನ ನಡೆಸಿರುವಂತದ್ದು. ಈ ಒಂದು ಮೀಟಿಂಗ್ ನಲ್ಲಿ ಒಂದಿಷ್ಟು ಅಂಶಗಳನ್ನ ಕೂಡ ಕ್ಲಾರಿಫೈ ಮಾಡಿರುವಂತದ್ದು. ಪ್ರಮುಖವಾಗಿ ಹೃದಯಾಘಾತಕ್ಕೆ, ಹಾಸನದಲ್ಲಿ ಆಗ್ತಾ ಇರುವಂತಹ ಹೃದಯಾಘಾತಕ್ಕೆ ಕಾರಣ ಏನಿರಬಹುದು ಅನ್ನುವುದರ ಬಗ್ಗೆ ತನಿಖೆಯನ್ನ ಮಾಡಿರುವಂತದ್ದು. ಅದಾದ ಬಳಿಕ ಯಾವ ರೀತಿ ಇದನ್ನ ತಡೆಗಟ್ಟಬೇಕು ಅನ್ನುವಂತ ಅಂಶಗಳನ್ನ ಕೂಡ ವರದಿಯಲ್ಲಿ ಉಲ್ಲೇಖ ಮಾಡಿರುವಂತದ್ದು. ಪ್ರಮುಖವಾಗಿ ಶಾಲಾ ಮಕ್ಕಳಿಂದಲೇ ಈ ಒಂದು ಪ್ರಕ್ರಿಯೆಯನ್ನ ನಡೆಸ್ಕೊಂಡು ಬಂದ್ರೆ ಹೃದಯಾಘಾತ ಪ್ರಕರಣಗಳ ಸಂಖ್ಯೆ ಕಡಿಮೆ ಆಗಬಹುದು ಅನ್ನುವಂತಹ ನಿರೀಕ್ಷೆಯಲ್ಲಿ ಶಾಲಾ ಮಕ್ಕಳ ಪಾಠದಲ್ಲಿ ಹೃದಯಾಘಾತ ಬಗ್ಗೆ ಒಂದಿಷ್ಟು ಮಾಹಿತಿ ಒದಗಿಸುವಂತದ್ದಾಗಿರ್ಬೋದು, ಮತ್ತೆ ಶಾಲೆಯಲ್ಲಿ CPR ಟೆಸ್ಟ್ಗಳ ನೀಡುವಂತದ್ದಾಗಿರ್ಬೋದು, ಮತ್ತೆ ಸಾರ್ವಜನಿಕ ಪ್ಲೇಸ್ಗಳಲ್ಲಿ ಧೂಮಪಾನ ಮಾಡದೇ ಇರುವಂತಹ ಒಂದಿಷ್ಟು ನಿಯಮಗಳಾಗಿರ್ಬೋದು, ಇವೆಲ್ಲವನ್ನ ಕೂಡ ಉಲ್ಲೇಖ ಮಾಡಿರುವಂತದ್ದು. ಪ್ರಮುಖವಾಗಿ ಅಂತಿಮ ವರದಿ ನಾಳೆ ಅಥವಾ ನಾಡಿದ್ರಲ್ಲಿ ಸಿದ್ಧತೆಗೊಳ್ಳಿಕ್ಕಿದೆ. ಅದಾದ ಬಳಿಕ ಸಿಎಂ ಕೈಗೆ ಈ ಒಂದು ವರದಿಯನ್ನ ತಾಂತ್ರಿಕ ಸಮಿತಿ ನೀಡ್ಲಿಕ್ಕಿರುವಂತದ್ದು. ಅಖಿಲೇಶ್.